ದಾಖಲಾತಿಗಳಲ್ಲಿ ಎಲ್ಲಿಂದ ತೋರಿಸೋದಿಲ್ಲ ಅನ್ಅಥರೈಸ್ಡ್ ಬಡ್ಡಿ ಆಕರಣೆ ಮಾಡಿ ಅವರಿಗೆ ತೊಂದರೆ ಕೊಡ್ತಕ್ಕಂಥದ್ದಾಗತ್ತೆ ಅದು ಮನಿ ಲ್ಯಾಂಡಿಂಗ್ ಮಾಡ್ತಕ್ಕಂಥವ್ರು ಮತ್ತು ಈ ಗಿರ್ವಿ ವ್ಯಾಪಾರ ಮಾಡ್ತಕ್ಕಂಥವ್ರದಲ್ಲಿ ಭಾಳಷ್ಟು ನಡಿತಾ ಇದೆ ಅದಕ್ಕೆ ನನ್ನ ಕಳಕಳಿ ವಿನಂತಿ ಇದೆ ಆ ಗಿರ್ವಿ ವ್ಯಾಪಾರ ಮಾಡ್ತಕ್ಕಂಥ ಏನು ಗೋಲ್ಡ್ ಪರ್ಚೇಸು ಸೇಲ್ ಮಾಡ್ತಕ್ಕಂಥದ್ದು ಏನು ಇದಾರಲ್ಲ ಅವರು ಅದನ್ನ ಮಾಡ್ತಕ್ಕಂಥ ಅದ್ರ ಮೇಲೂ ನಿಯಂತ್ರಣ ಮಾಡ್ತಕ್ಕಂಥದ್ದು ಅದು ಒಂದು ಸೇರಿಸ್ಕೋಬೇಕು ಅದರ ಜೊತೆಗೆ ಬಂದು ಮೊನ್ನೆ ತಂದಿದ್ದಾರೆ ರೀ ಅದನ್ನು ಕೋಆಪರೇಟಿವ್ ಮಿನಿಸ್ ನೆಕ್ಸ್ಟ್ ಬಿಲ್ ಬಂದದ್ದು ನನಗೇನು ಕನ್ಸು ಬೀಳುತ್ತೆ ಅದ್ರಾಗ ಏನೇನು ಇದೆ ಅನ್ನೋದು ಕೊಟ್ಟ ಮೇಲೆ ಗೊತ್ತಾಗೋದು ಇನ್ನೂ ತಂದು ಅರ್ಜೆಂಟಾನೇ ಕೊಟ್ಟಿಲ್ಲ ನಮಗೆ ಓಕೆ ಮೊನ್ನೆ ಮಂಡಿಸಿದ ಅಜೆಂಡಾ ಅಲ್ಲಪ್ಪ ಡಿಟೇಲ್ ಕಾಪಿ ಬ ಕೊಟ್ರೇನೆ ಸಿಗೋದಲ್ಲ ಡಿಟೇಲ್ ಕಾಪಿಗೆ ಬಂದರೂ ಓದೋಕ್ಕಾಗಲ್ಲ ಮಂಡಿಸಿದಾರೆ ಇರ್ಲಿ ಆಯ್ತು ಈಗ ಬರ್ತಿದ್ದರು ಅಂದ್ರೆ ನಮ್ದು ಸಮಾಧಾನ ಸರಿ ಆತು ಅದರ ಜೊತೆಗೆ ನಾನು ಕಾನೂನು ಸಚಿವರಿಗೆ ಅದನ್ನ ವಿನಂತಿ ಮಾಡ್ತೀನಿ ಈ ಒಂದು ಈ ಜನರನ್ನ ಅಥರೈಸ್ ಮಾಡ್ತಕ್ಕಂಥವ್ರು ಬಲಿಗೆ ಹಾಕೋಸ್ಕರ ಉದ್ದೇಶ ಇಟ್ಕೊಂಡು ತಂದಿರತಕ್ಕಂಥದ್ದು ಈ ಅರ್ಬನ್ ಬ್ಯಾಂಕ್ಗಳು ಮತ್ತು ನಮ್ಮ ಕ್ರೆಡಿಟ್ಸ್ ಕ್ರೆಡೆಟ್ ಸೊಸೈಟಿಗಳು ಕೋಪಿ ಆ್ಯಕ್ಟ್ ಇರ್ತಕ್ಕಂಥ ಈ ಸವಾರ್ಧಗಳು ಇರ್ಬೋದು ಇಂಥವಕ್ಕೇನಾದ್ರೂ ಪರಿಣಾಮ ದುಷ್ಪರಿಣಾಮ ಆದೀತೇನು ಅಂತ ಹೇಳಿ ಒಂದು ಸ್ವಲ್ಪ ಮರುಪರಿಶೀಲನೆ ಮಾಡ್ತಕ್ಕಂಥದ್ದು ಒಂದು ಇದೆ ಅದನ್ನು ಸ್ವಲ್ಪ ಆಲೋಚನೆ ಮಾಡಿ ಯಾರು ನ್ಯಾಯಯುತವಾಗಿ ನಡೀತಕ್ಕಂಥ ಜನ ಇದ್ದಾರೆ ಯಾರು ಕಾನೂನು ಚೌಕಟ್ಟಿನಲ್ಲಿ ನಡೀತಕ್ಕಂಥ ಸೊಸೈಟಿಗಳಿದಾವೆ ಈ ಇದರಿಂದ ಅವ್ರಿಗೆ ಅಫೆಕ್ಟ್ ಆಗಬಾರ್ದು ಅಷ್ಟೇ ಅದನ್ನ ಸ್ವಲ್ಪ ಗಮನದಲ್ಲಿಟ್ಕೊಂಡು ರೂಲ್ಸ್ ಗಳನ್ನು